ನೋಡಿ, ಮುಷ್ಕರದಲ್ಲಿ ಭಾಗಿಯಾಗಿರುವ ನೌಕರರು ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ಬೇಡಿಕೆ ಈಡೇರಿಕೆ ಅಂತ ನೀವು ಮುಷ್ಕರ ಮಾಡಿದ್ರೆ ಈ ಸುದ್ದಿ ನೋಡಿ ನೀವು. 2021ರಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ವಜಾಗೊಂಡಿದ್ದಂತಹ ನೌಕರರು, ಅದರಲ್ಲಿ ಪ್ರತಿಭಟನೆ ಮಾಡಿ ವಜಾಗೊಂಡಿದ್ದು ಎಷ್ಟು ನಾನು ಹೇಳ್ತಾ ಇದ್ದೆ, ಸಾರಿ 2600 ಅಂದಿದೆ, ಇಲ್ಲ 2,500ಕ್ಕೂ ಹೆಚ್ಚು ನೌಕರರು ಓಕೆ ಮುಷ್ಕರದಲ್ಲಿ ಭಾಗಿಯಾಗಿದ್ರು. ಆಗ ಏನಾಯಿತು ಗೊತ್ತಾ? ಮುಷ್ಕರ ಆದಮೇಲೆ ತನಗಾದ ಅನ್ಯಾಯದ ಬಗ್ಗೆ ಸಾರಿಗೆ ನೌಕರ ಮಾತಾಡಿದ್ದಾರೆ. ಕಾರ್ಮಿಕ ಇಲಾಖೆ ಸಂಧಾನದ ಪ್ರಕ್ರಿಯೆ ವೇಳೆ ಮುಷ್ಕರ ಮಾಡುವಂತಿಲ್ಲ, ವಜಾ ಬಳಿಕ ಪಟ್ಟ ಕಷ್ಟವನ್ನ ವಿವರಿಸಿದ್ದಾರೆ ನೌಕರ. ನನ್ನಂತೆ ಯಾರು ಕೂಡ ಕಷ್ಟ ಪಡಬೇಡಿ ಅಂತ ಬೇಡ್ಕೊಂಡಿದ್ದಾರೆ. ಓಕೆ, ಅಂದ್ರೆ ಈಗ ಹೈಕೋರ್ಟ್ ಕೂಡ ಒಂದು ಡೈರೆಕ್ಷನ್ ಕೊಟ್ಟಿದೆ, ಇವತ್ತು ಏಕಾಏಕಿ ನಿರ್ಧಾರ ತಗೊಳ್ಬೇಡಿ, ನಾಳೆ ಸಾರ್ವಜನಿಕರಿಗೆ ಸಮಸ್ಯೆ ಆಗುತ್ತೆ ಅಂತ. ಆ್ಯಂಡ್ ನಿನ್ನೆ ಒಂದು ಮೀಟಿಂಗ್ ಮಾಡಿದ್ರು, ಅದರಲ್ಲಿ ಬಾರ್ಗೇನ್ಗೆ ಸರ್ಕಾರ ನಿಂತ್ಕೊಳ್ತು. ಹಾಗಾಗಿ ಅದೊಂದು ರೀತಿ ಹಣ್ಣು ಅಲ್ಲ ಕಾಯು ಅಲ್ಲ ಅನ್ನುವಂತಹ ಪರಿಸ್ಥಿತಿ ನಿನ್ನೆಯ ಸಭೆ. ಹೀಗಿರುವಾಗ ನಿರ್ಧಾರ ಮಾಡೇ ಬಿಟ್ಟರು, ಪ್ರತಿಭಟನೆಗೆ ಅಂದರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಹೀಗಿರುವಾಗ ಸರ್ಕಾರ ಎಲ್ಲಾದರೂ ಇಂತಹ ಕಠಿಣ ಕ್ರಮಕ್ಕೆ ಮುಂದಾಗುತ್ತಾ? ಎಸ್ಮಾ ಆ್ಯಕ್ಟ್ ಅಡಿಯೆಲ್ಲ ಇವ್ರುಗಳಿಗೆ ಅಂದರೆ ಈಗ ಅದೇ ಈ ಎಸೆನ್ಷಿಯಲ್ ಸರ್ವಿಸ್ ಅಡಿಯಲ್ಲಿ ಬರ್ತಾರಲ್ಲ, ಇವ್ರುಗಳ ಮೇಲೆ ಈ ರೀತಿಯ ಕ್ರಮಗಳನ್ನು ತಗೊಳ್ಳುವ ಸಾಧ್ಯತೆ ಇದೆ. ತಗೊಂಡಿದ್ದಾರೆ ಹಿಂದೆ ಅಂದರೆ ಹೌದು, ಈಗ ಒಂದು 3-4 ವರ್ಷಗಳ ಹಿಂದೆಯೂ ಕೂಡ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಮಾಡಿದಾಗ ಸುಮಾರು ನೌಕರರನ್ನ ಕೆಲಸದಿಂದ ಕಿತ್ತು ಹಾಕಿದ್ರು. ಇನ್ನು ಎಷ್ಟೋ ಜನ ಮನೇಲಿದ್ದಾರೆ ಪಾಪ.
ಈಗ ಕಾನೂನಿನ ಹೋರಾಟದ ಮೂಲಕ 3 ವರ್ಷ 2 ತಿಂಗಳ ನಂತರ ಮಧ್ಯಂತರ ಆದೇಶದ ಮೇರೆಗೆ ನಾನಿವತ್ತು ಘಟಕ 31 BMTCಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಚಾಲಕನಾಗಿದ್ದೇನೆ. ಸೆಕ್ಷನ್ 22(1) ರ ಪ್ರಕಾರ ಏನ್ ಹೇಳುತ್ತೆ ಅಂದ್ರೆ, ಸಾರ್ವಜನಿಕ ಉಪಯುಕ್ತ ಸೇವೆಯಲ್ಲಿ ಕೆಲಸ ಮಾಡುತ್ತಿರುವ ಯಾವುದೇ ವ್ಯಕ್ತಿಯು ಒಪ್ಪಂದವನ್ನು ಉಲ್ಲಂಘಿಸಿ ಮುಷ್ಕರವನ್ನು ನಡೆಸಬಾರದು. ರಾಜಿ ಸಂಧಾನ ಅಧಿಕಾರಿಯ ಮುಂದೆ ಯಾವುದೇ ರಾಜಿ ಪ್ರಕ್ರಿಯೆಗಳು ಬಾಕಿ ಇರುವಾಗ ಮತ್ತು ಅಂತಹ ಪ್ರಕ್ರಿಯೆಗಳು ಮುಗಿದು 7 ದಿನಗಳ ನಂತರ ಮುಷ್ಕರಗಳನ್ನು ಹೂಡಬಾರದು ಅಂತಕ್ಕಂಥದ್ದು ಬಾರಿ ಕ್ಲಿಯರ್ ಕಟ್ ಆಗಿ ಈ ಕಾಯ್ದೆ ಹೇಳ್ತದೆ. ನಾನು ಪಟ್ಟಂತಹ ಕಷ್ಟ, ನಾನು ಪಟ್ಟಂತಹ ನೋವು ನನ್ನ ಹೆಂಡತಿ ಮಕ್ಕಳು ಕೂಡ ಅನುಭವಿಸಿದ್ರು. ಇದು 2500 ಜನರ ಒಂದು ನೋವಿನ ಸಂಗತಿ. ಮತ್ತೆ ಅದು ರಿಪೀಟ್ ಆಗಬಾರ್ದು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇನ್ನು ರಾಜಿ ಸಂಧಾನ ಪ್ರಕ್ರಿಯೆಯಲ್ಲಿ ಇದ್ದಾಗಲೇ ಮುಷ್ಕರವನ್ನ ಹೂಡಬಾರದು ಅಂತಕ್ಕಂಥದ್ದು ಈ ಕಾಯ್ದೆ ಹೇಳ್ತದೆ. ಅಂದ್ರೆ ಇದು ಇಲ್ಲೀಗಲ್ strike. ಇದು ಇಲ್ಲೀಗಲ್ strike ಅಂತಕ್ಕಂಥದ್ದು ಬಾರಿ ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೇನೆ. 7ನೇ ತಾರೀಕಿಗೆ ಏನು ಆಯುಕ್ತರ ಒಂದು ಸಂಧಾನ ಪ್ರಕ್ರಿಯೆ ಇದೆ. ಆ ಸಭೆ 7ನೇ ತಾರೀಕು ಇರೋದ್ರಿಂದ ಇವರು 5ನೇ ತಾರೀಕಿಗೆ ಹೋದ್ರೆ ಇದು ಕಾನೂನು ಬಾಹಿರ ಮುಷ್ಕರ ಆಗ್ತದೆ. ಇದರ ಸಂಪೂರ್ಣ ಏನು ಒಂದು ದುಷ್ಪರಿಣಾಮವನ್ನ ನೌಕರರೇ ಅನುಭವಿಸಬೇಕಾಗ್ತದೆ, ಬೇರೆ ಯಾರು ಹೆಗ್ಲು ಕೊಡಲ್ಲ ಸ್ನೇಹಿತರೆ. ದಯವಿಟ್ಟು ಈ ಎಲ್ಲಾ ಸಂಘಟನಾ ನಾಯಕರು ನೌಕರರನ್ನ ಮತ್ತೊಮ್ಮೆ ಬಲಿಪಶು ಮಾಡಿ ನಮ್ಮನ್ನ ಉದ್ರಿಕ್ತ ಸ್ಥಿತಿಗೆ ನಮ್ಮನ್ನೆಲ್ಲ ತಗೊಂಡು ಹೋಗುವಂತ ವ್ಯವಸ್ಥಿತ ಪಿತೂರಿ ಇದು. ಅವ್ರಿಗೆ ಗೊತ್ತಿದ್ರು ಕೂಡ ಇವತ್ತು ಜಂಟಿ ಕ್ರಿಯಾ ಸಮಿತಿಯಲ್ಲಿ ಎಂತೆಂತ ದೊಡ್ಡ ದೊಡ್ಡ ನಾಯಕರು, ಎಂತೆಂತ ಅನುಭವಿಗಳಿದ್ದಾರೆ, ಇದನ್ನ ಯಾಕೆ ಮುಚ್ಚುಮರೆ ಮಾಡ್ತಾ ಇದ್ದಾರೆ? ಯಾಕೆ ಅಂದ್ರೆ ಅವ್ರು ಯಾರು ಕೆಲಸದಲ್ಲಿಲ್ಲ. ಇವತ್ತು ನಮ್ಮ ನಿಮ್ಮನ್ನೆಲ್ಲ ಮತ್ತೆ ಎರಡನೇ ಮಾರಣ ಹೋಮಕ್ಕೆ ತಳ್ಳುವಂತಹ ಎಲ್ಲಾ ವ್ಯವಸ್ಥೆಯೂ ಕೂಡ ಈ ಹೋರಾಟದ ದುಷ್ಪರಿಣಾಮ ನಾವೆಲ್ಲರೂ ಕೂಡ ಅನುಭವಿಸಬೇಕಾಗ್ತದೆ. ಹಾಗಾಗಿ ನೀವೆಲ್ಲರೂ ಕೂಡ ಯೋಚನೆ ಮಾಡಿ, ಈ ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ಕೊಡಬಾರದು ಅಂತಕ್ಕಂಥದ್ದನ್ನ. ಇಲ್ಲೀಗಲ್ strike, ನಾನು ಕಂಠಾಕೋಶ ಹೇಳ್ತೀನಿ, ಇದು ಇಲ್ಲೀಗಲ್ strike. ಈ ಸ್ಟ್ರೈಕ್ಗೆ ಬೆಂಬಲ ಕೊಡಬೇಕು ಕೊಡಬೇಕು ಅಂತಕ್ಕಂಥದ್ದನ್ನ ನೀವು ತೀರ್ಮಾನ ಮಾಡಿ. ಯಾವನೋ ಒಬ್ಬ ನಾಯಕ ಬಂದು ನಾಲ್ಕು ಜನನ ಗುಡ್ಡೆ ಹಾಕೊಂಡು ನಿಮ್ಮನ್ನ ಪ್ರಚೋದಿಸಿ ಹೇಳ್ತಾನೆ ಅಂತ ಅಂದಾಕ್ಷಣ ನೀವು ಪ್ರಚೋದನೆಗೆ ಒಳಗಾಗಬೇಡಿ. ಯಾಕೆಂದ್ರೆ ಈ